Pak ಸೇನೆಯ ಕಳ್ಳಾಟ ದಿನೇ ದಿನೇ ಒಂದಲ್ಲ ಒಂದು ವಿಷಯದಲ್ಲಿ ಬಯಲಾಗ್ತಾ ಇರುತ್ತೆ. ಈಗ ಪಾಕ್ ಸೇನೆ ವಾಯುಸೇನೆಗಳ ದುರಸ್ತಿ ಕಾರ್ಯ ಮಾಡುವ ಮೂಲಕ ಮತ್ತೊಮ್ಮೆ ಅದರ ಕಳ್ಳಾಟ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಭೋಲಾರಿ ವಾಯುನೆಲೆ ದುರಸ್ತಿ ಕಾರ್ಯ ನಡೆದಿದೆ. ಭಾರತದ ದಾಳಿಗೆ ಧ್ವಂಸಗೊಂಡಿತ್ತು ಆ ವಾಯುನೆಲೆ. ಪಾಕ್ ಕಳ್ಳಾಟ ಹೇಗೆ ಬಯಲಾಗಿದೆ ಅಂತ ಹೇಳಿದ್ರೆ, ಸ್ಯಾಟಲೈಟ್ ಇಮೇಜ್ನ ಮೂಲಕ ಏನಿತ್ತು ಈಗ ಹೇಗಿದೆ ಅನ್ನುವ ಪರಿಸ್ಥಿತಿ ಕಾಣಿಸ್ತಾ ಇದೆ. ವಾಯುನೆಲೆಯ ಚಾವಣಿಯ ಶೀಟ್ಗಳ ತೆರವು ಮಾಡಲಾಗಿದೆ. ಹೊಸ ಶೀಟ್ಗಳನ್ನು ಅಳವಡಿಸಲಿಕ್ಕೆ ಪಾಕ್ ಮುಂದಾಗಿದೆ. ಭಾರತದ ದಾಳಿಯ ಸಂದರ್ಭದಲ್ಲಿ ಭೋಲಾರಿ ವಾಯುನೆಲೆ ಸಂಪೂರ್ಣವಾಗಿ ಛಿದ್ರ ಛಿದ್ರವಾಗಿತ್ತು. ವಾಯುನೆಲೆಗಳನ್ನು ಟಾರ್ಗೆಟ್ ಮಾಡಿಕೊಂಡೇ ಭಾರತ ದಾಳಿ ಮಾಡಿತ್ತು. ಆ ಸಂದರ್ಭದಲ್ಲಿ ಆ ವಾಯುನೆಲೆ ಧ್ವಂಸವಾಗಿತ್ತು. ಹಾನಿಯಾದಂಥ ಜಾಗವ ಇದ್ದರೂ ಕೂಡ ಪಾಕಿಸ್ತಾನ ಒಪ್ಪಿಕೊಂಡಿರಲಿಲ್ಲ, ಭೋಲಾರಿಯಲ್ಲಿ ದಾಳಿಯೇ ನಡೆದಿಲ್ಲ ಅಂಥೇಳಿ ವಾದವನ್ನು ಮಂಡಿಸಿತ್ತು. ಈಗ ನೋಡಿದ್ರೆ ಸ್ಯಾಟಲೈಟ್ ಸತ್ಯವನ್ನು ಹೊರ ಜಗತ್ತಿಗೆ ಬಿಚ್ಚಿಟ್ಟಿದೆ. ಮೇಲ್ಛಾವಣಿ ಹಾನಿಯಾಗಿತ್ತು, ಈಗ ಮೇಲ್ಛಾವಣಿಯನ್ನು ರಿಪೇರಿ ಮಾಡಿದ್ದು ಕಾಣಿಸ್ತಾ ಇದೆ. ಸೊ ಅಲ್ಲಿಗೆ ಎರಡೂ ಚಿತ್ರಣಗಳು ನೀವು ನೋಡ್ತಾ ಇದ್ದೀರಿ.